ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ dr.gururaj kharjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ತಂದೆ ಊರು ಹೊರಗೆ ಬಂದು ವಿಶಾಲ ಪ್ರದೇಶದಲ್ಲಿ ಒಂದು ದೊಡ್ಡ ಮನೆ ಕಟ್ಟಿಸಿದ್ರು. ಮನೆ ಸುತ್ತಮುತ್ತ ಸಾಕಷ್ಟು ಸ್ಥಳ ಇದೆ, ಒಂದು ತೋಟ ಮಾಡಬೇಕು ಅಂತ ಎಲ್ಲರ ಆಸೆ. ಒಂದು ಒಳ್ಳೆಯ ಮುಹೂರ್ತದಲ್ಲಿ ಮನೆ ಕಾಲಿಟ್ಟದ್ದು ಆಯಿತು. ಮನೆ ಅಲಂಕಾರ ವಸ್ತುಗಳನ್ನು ಜೋಡಿಸೋದು ಸ್ವಲ್ಪ ಸಮಯ ಹೋಯಿತು. ನಂತರ ಎಲ್ಲರ ಗಮನ ಆ ಮನೆ ಸುತ್ತಲೂ ಇರುವಂಥ ಬಯಲು ಪ್ರದೇಶ ಕಡೆಗೆ ಬಂತು. ತಂದೆ ತಾಯಿ ಎಲ್ಲ ಕೂತ್ಕೊಂಡು ಒಂದು ತೋಟದ ನಕ್ಷೆ ಮಾಡಿದರು, ಇದನ್ನು ಬಳಸೋದು ಹೇಗೆ ಇದನ್ನು ಅಂತ. ಆಳುಗಳನ್ನು ಕರೆಸಿದ್ರು. ನೆಲ ಎಲ್ಲ ಸಿದ್ಧ ಮಾಡೋದು ಸರಿ ಅಂತ ತಾಯಿ ಹೇಳಿದ್ದಕ್ಕೆ, ಬೇಡಮ್ಮ ನಾವೇ ಮಾಡೋಣ, ಆಳುಗಳು ಯಾಕೆ ಬೇಕು, ನಮಗೆ ತಮಾಷೆ ಇರ್ತದೆ, ಖುಷಿಯಾಗಿ ಮಾಡ್ಬೋದು ಇದನ್ನು ಅಂತ ಹೇಳಿ ನಮ್ಮ ನಮ್ಮ ಸ್ಥಳಗಳನ್ನು ತಾವು ಕ್ಲೀನ್ ಮಾಡ್ಕೋಬೇಕು ಅಂತ ಶುರು ಮಾಡಿದರು. ಆ ಪ್ರದೇಶವನ್ನು ಆ ಮಕ್ಕಳ ವಯಸ್ಸಿಗೆ ಯೋಗ್ಯತೆಗೆ ತಕ್ಕ ಹಾಗೆ ಹಂಚಿದ್ದು ಆಯಿತು. ಉತ್ಸಾಹದಿಂದ ಕೆಲಸ ಶುರು ಆಯಿತು. 8 ವರ್ಷದ ಹುಡುಗನಿಗೆ ಮನೆಯ ಹಿಂದೆ ಒಂದು ಎಡಗಡೆ ಮೂಲೆಯಲ್ಲಿ ಸ್ಥಳ ಸಿಕ್ಕಿದೆ. ಅವನು ಬುಟ್ಟಿ, ಸಲಿಕೆ, ಗುದ್ಲಿ ಎಲ್ಲ ಹಿಡ್ಕೊಂಡು ಹೋದ. 2-3 ದಿವಸದಲ್ಲಿ ಅಲ್ಲಿ ಬೆಳೆದಿದ್ದಂಥ ಕಸ ಹುಲ್ಲು ಎಲ್ಲ ತೆಗೆದ. ನೆಲ ಹದ ಮಾಡಬೇಕಲ್ವಾ, ಗುದ್ದಲಿಯಿಂದ ಅಗಿಯೋಕೆ ಶುರು ಮಾಡಿದ. ಮೊದಲೇ ನೀರು ಹಾಕಿ ನೆನೆಸಿದ್ರಿಂದ ಸ್ವಲ್ಪ ಕಷ್ಟ ಆಗಲಿಲ್ಲ. ಮರುದಿನ ಮಧ್ಯದಲ್ಲಿ ಅಗಿಯುವಾಗ ಠಣ್ಣಂತ ಸಪ್ಪಳ ಬಂತು. ಮತ್ತಷ್ಟು ಅಗದು ನೋಡ್ತಾನೆ, ದೊಡ್ಡ ಕಲ್ಲು. ಬಾಲಕ ಏನು ಮಾಡ್ದ, ನಿಧಾನವಾಗಿ ಕಲ್ಲಿನ ಸುತ್ತಲೂ ಇದ್ದಂಥ ಮಣ್ಣನ್ನು ಅಗದು ಸೆಟಲ್ ಮಾಡಿದ. ಅದೆಲ್ಲ ಎತ್ತಾಕಿದ. ಎರಡೂ ಕೈಯಿಂದ ಕಲ್ಲನ್ನು ಎತ್ತೋಕೆ ಹೋದ. ಕಲ್ಲು ಸ್ವಲ್ಪ ಅಲುಗಾಡತೆ ಹೊರತಾಗಿ ಎತ್ತೋಕ್ಕಾಗಲಿಲ್ಲ. ಈ ಕಲ್ಲಿನ ಕೆಳಗೆ ಹಾರೆ ಹಾಕಿ ಮೀಟೋಕ್ ನೋಡಿದ. ಆಗಲೂ ಏನಾಗಲಿಲ್ಲ, ಎತ್ತೋಕ್ಕಾಗಲೇ ಇಲ್ಲ. ತಳ್ಳಿದ, ಎಳೆದ, ಎತ್ತಲು ಪ್ರಯತ್ನ ಮಾಡಿದ. ಏನಾದರೂ ಕಲ್ಲು ಇವ್ರ ಶಕ್ತಿಯನ್ನು ಪರೀಕ್ಷೆ ಮಾಡ್ತಿತ್ತೇ ವಿನಃ ಮೇಲೆ ಬರಲಿಲ್ಲ. ಕಲ್ಲಿನ ಕೆಳಗೆ ಸ್ವಲ್ಪ ಅಗದು ಅದರ ಪಕ್ಕದಲ್ಲಿ ಒಂದು ಸಣ್ಣ ಕಲ್ಲಿಟ್ಟು ಅದರ ಮೇಲೆ ಹಾರೆ ಇಟ್ಟು ಮೀಟಿ ಶಕ್ತಿಯನ್ನೆಲ್ಲ ಹಾಕಿ ಒತ್ತಿದ. ಓಹೋ, ಕಲ್ಲು ಮೇಲೆ ಬರ್ತಾ ಇದೆ ಅಂತ ಅನಿಸ್ತು. ಉಸಿರು ಬಿಗಿ ಹಿಡಿದು ಹಾರೆಯನ್ನು ಇನ್ನಷ್ಟು ಹಾಕಿ ಕೆಳಗೆ ಒತ್ತಿದ. ಇನ್ನೂ ಸ್ವಲ್ಪ ಸ್ವಲ್ಪ ತಳ್ಳಿದ್ರೆ ಬಂದೇ ಬಿಡುತ್ತದೆ ಅನ್ನುವಾಗ ಆ ಹಾರೆ ಸಣ್ಣ ಕಲ್ಲಿಂದ ಠಕ್ ಅಂತ ಹಾರಿ ಇವನ್ ಕಾಲ್ ಮೇಲೆ ಬಿತ್ತು. ಗಾಯ ಆಗಿ ರಕ್ತ ಸುರಿಯೋಕೆ ಶುರು ಆಯಿತು. ಗಾಯ ಆಯ್ತಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ತನ್ನ ಅಸಹಾಯಕತೆ ಬಗ್ಗೆ ದುಃಖ ಬಂದು ಹುಡುಗ ಜೋರಾಗಿ ಅಳೋಕೆ ಶುರು ಮಾಡಿದ. ಅಲ್ಲ, ಮನೆ ಹೊರಾಂಗಣದಲ್ಲಿ ಇದು ಕೂತ್ ನೋಡ್ತಾ ಇದ್ರಲ್ಲ ತಂದೆ, ಅವನ ಬಳಿ ಬಂದು ನಿಂತರು. ಅವನ ಭುಜದ ಮೇಲೆ ಕೈ ಹಾಕಿ, ಮಗು ನೀನು ಎಲ್ಲ ಶಕ್ತಿ ಹಾಕಿದ್ರೆ ಇನ್ನು ಕಲ್ಲು ಬಂದ್ಬಿಡ್ತಿತ್ತಪ್ಪ ಅದು ಅಂದ್ರು. ಇಲ್ಲಪ್ಪ, ನಾನು ಎಲ್ಲ ಶಕ್ತಿನೂ ಹಾಕಿದೆ, ಆದ್ರೆ ಆಗಲಿಲ್ಲ ಅಂತ ಹುಡುಗ ಬಿಕ್ಕಿದ. ಇಲ್ಲ ಮಗು, ನಿನಗಿರುವ ಎಲ್ಲ ಶಕ್ತಿ ನೀನು ಹಾಕಲಿಲ್ಲ, ಯಾಕಂದರೆ ನೀನು ನಾನು ಕರೀಲೇ ಇಲ್ಲ, ಅಲ್ಲೇ ಕೂತಿದ್ದಲ್ಲ ನಾನು, ಅದು ನಿನ್ನ ಶಕ್ತಿನೇ ಅಲ್ಲೇನೋ ಎಂದು ಬಾಗಿದ್ರು. ಕಲ್ಲಿನ ಕೆಳಗೆ ಕೈ ಹಾಕಿ ಆ ಕಲ್ಲನ್ನು ಎತ್ತಿ ಒಗೆದ್ಬಿಟ್ರು. ಇದೊಂದು ಸಣ್ಣ ಘಟನೆ ಸ್ವಾಮಿ, ಆದದ್ದು ನಾನು ನೋಡಿದ್ದು.
ನಮಗೂ ಹಾಗೇ ಅಲ್ವಾ? ದೈಹಿಕ ಶಕ್ತಿ ಮಾತ್ರ ನಮ್ಮದು ಅಂತ ಅನ್ಕೋತೇವೆ ನಾವು. ಅದನ್ನು ಮಾತ್ರ ಬಳಸಿ ದಣದು ಸಾಧ್ಯವಾಗದೇ ಇದ್ದಾಗ ಸೋತೆ ಅಂತ ಅನ್ಕೋತೀವಿ. ದೈಹಿಕ ಶಕ್ತಿಯನ್ನು ಮೀರಿದಂಥ ಒಂದು ಪ್ರಾರ್ಥನೆ ಇದೆಯಲ್ಲ, ನಿಷ್ಕಲ್ಮಶವಾದ ಮನಸ್ಸಿನಿಂದ ಆರ್ತವಾಗಿ ಭಗವಂತನನ್ನು ಪ್ರಾರ್ಥಿಸಿದ್ದೇ ಆದರೆ ಅಸಾಮಾನ್ಯ ಶಕ್ತಿ ಬರ್ತದೆ. ಅದರೊಂದಿಗೆ ಸಮಾಜದಲ್ಲಿ ನೀವು ಒಬ್ಬರೇ ಅಲ್ಲ, ಬೇಕಾದಷ್ಟು ಜನ ಇದ್ದಾರೆ. ಅವಶ್ಯಕತೆ ಬಿದ್ದರೆ ಕೈ ಚಾಚಿ ಕೇಳಿದರೆ, ನನ್ನ ಸಹಾಯಕ್ಕೆ ಬನ್ನಿ ಅಂದರೆ ಯಾರೋ ಕರುಣಾಮಯಿಗಳು 4 ಜನ ಬಂದವರು ನಿಮ್ಮ ಭಾರ ಹಂಚ್ಕೋತಾರೆ, ಭಾರ ಕಮ್ಮಿ ಆಗುತ್ತೆ. ಆದ್ದರಿಂದ ಜಗತ್ತಿನ ನಾನು ಒಬ್ಬನೇ ಅಲ್ಲ, ಯಾವುದೇ ಸಮಸ್ಯೆ ಬಂದರೂ ಜನ ಇದ್ದಾರೆ, ಅವರು ಸಹಾಯ ಪಡ್ಕೊಳ್ಬೋದು ಅನ್ನೋ ಧೈರ್ಯ ಇದ್ದರೆ ಎಂಥ ದೊಡ್ಡ ಕೆಲಸಕ್ಕೂ ಕೂಡ ಕೈ ಹಾಕ್ಬೋದು. ಅದೊಂದು ಪ್ರಾರ್ಥನೆಯ ಶಕ್ತಿ. ಇವೆರಡೂ ನಮ್ಮ ಮನಸ್ಸಿನಲ್ಲಿದ್ದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಂತ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.